ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಭಾರತದ ಇತಿಹಾಸವನ್ನೇ ಬದಲಿಸಿಬಿಟ್ಟ ಕೆಲವು ಘಟನೆಗಳಿವೆ. ಅದರಲ್ಲಿ ಆಂಗ್ಲೋ-ಮರಾಠ ಯುದ್ಧಗಳು ತುಂಬಾನೇ ಪ್ರಮುಖವಾದವು. 1775ರಿಂದ 1818ರವರೆಗೆ ನಡೆದ ಈ ಸಂಘರ್ಷಗಳ ಬಗ್ಗೆ ಒಂದು ಸಂಕ್ಷಿಪ್ತ ನೋಟ ಹರಿಸೋಣ. ಸರಿ, ಶುರು ಮಾಡೋಣ.
18ನೇ ಶತಮಾನದ ಮಧ್ಯಭಾಗ. ಆಗ ಮೊಘಲ್ ಸಾಮ್ರಾಜ್ಯದ ಶಕ್ತಿ ಕುಗ್ಗಿ ಹೋಗಿತ್ತು. ಆ ಸಮಯದಲ್ಲಿ ಭಾರತದಲ್ಲಿ ಒಂದು ದೊಡ್ಡ ಪವರ್ ಎದ್ದು ನಿಂತಿತ್ತು. ಅದುವೇ ಮರಾಠ ಸಾಮ್ರಾಜ್ಯ. ಬಹುತೇಕ ಇಡೀ ಉಪಖಂಡದಲ್ಲಿ ಅವ್ರದೇ ಮಾತು, ಅವ್ರದೇ ಪ್ರಭಾವ. ನಿಜ ಹೇಳ್ಬೇಕಂದ್ರೆ ಅವರೇ ಅಂದಿನ ಸೂಪರ್ ಪವರ್.
ಹಾಗಾದರೆ ಯೋಚನೆ ಮಾಡಿ, ಅಷ್ಟೊಂದು ಬಲಿಷ್ಠವಾಗಿದ್ದ ಮರಾಠ ಸಾಮ್ರಾಜ್ಯ ಕೆಲವೇ ದಶಕಗಳಲ್ಲಿ ಹೇಗೆ ಕುಸಿದುಬಿಟ್ಟು? ಬ್ರಿಟಿಷರು ಇವರನ್ನ ಸೋಲಿಸಿದ್ದು ಹೇಗೆ? ಆಹಾ, ಇದೇ ಪ್ರಶ್ನೆಗೆ ಉತ್ತರ ಹುಡುಕೋಣ ಬನ್ನಿ.
ಎಲ್ಲದಕ್ಕೂ ಆರಂಭ ಆಗೋದು ಒಳಗಿನಿಂದಲೇ ಅಲ್ವಾ? ಇಲ್ಲೂ ಹಾಗೇನೇ ಆಯಿತು. ಮರಾಠ ಒಕ್ಕೂಟದಲ್ಲಿ ಉಂಟಾದ ಮೊದಲ ದೊಡ್ಡ ಬಿರುಕು ಅದು ಹೊರಗಿನವರಿಂದ ಬಂದಿಂದಲ್ಲ, ಬದಲಿಗೆ ಅಧಿಕಾರಕ್ಕಾಗಿ ನಡೆದ ತಮ್ಮವರೊಳಗಿನ ಕಿತ್ತಾಟದಿಂದಲೇ ಶುರುವಾಯಿತು.
ನೋಡಿ, ಇಲ್ಲಿರೋ ಅತಿದೊಡ್ಡ ಟ್ವಿಸ್ಟ್ ಏನ್ ಗೊತ್ತಾ? ಈ ಮೊದಲ ಯುದ್ಧ ಶುರುವಾಗಿದ್ದೇ ಒಂದು ಕೌಟುಂಬಿಕ ಕಲಹದಿಂದ. ಹೌದು, ಪೇಶ್ವೆ ಪದವಿ ಅನ್ನೋದು ಸಾಮ್ರಾಜ್ಯದ ಅತ್ಯುನ್ನತ ಹುದ್ದೆ. ಆ ಕುರ್ಚಿಗಾಗಿ ರಘುನಾಥರಾವ್ ಹೋಗಿ ಬ್ರಿಟಿಷರ ಸಹಾಯ ಕೇಳಿದ್ರು. ಅಷ್ಟೇ. ಆ ಒಂದೇ ಒಂದು ನಿರ್ಧಾರ ಮರಾಠರ ರಾಜಕೀಯಕ್ಕೆ ಬ್ರಿಟಿಷರಿಗೆ ಎಂಟ್ರಿ ಪಾಸ್ ಕೊಟ್ಟಾಗಾಯ್ತು.
ರಘುನಾಥರಾವ್ ಮಾಡಿದ ಆ ಒಂದು ಸಹಾಯದ ಮನವಿ ಇದೆಯಲ್ಲ, ಅದು ಒಂದು ಸುದೀರ್ಘ ಯುದ್ಧದ ಕಿಡಿಯನ್ನು ಹೊತ್ತಿಸಿಬಿಡ್ತು. ನಾನಾ ಫಡ್ನವೀಸ್ ಅವರಂಥ ಸಮರ್ಥ ನಾಯಕರುದ್ದಿದ್ರಿಂದ ಮರಾಠರು ಭರ್ಜರಿಯಾಗಿ ಹೋರಾಡಿದ್ರು. ಆದರೆ ಈ ಯುದ್ಧದಿಂದ ಬ್ರಿಟಿಷರಿಗೆ ಮರಾಠರ ದೌರ್ಬಲ್ಯ ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗೋಯ್ತು.
ಸರಿ, ಮೊದಲ ಯುದ್ಧ ಮುಗಿದಾಗ ಮರಾಠರು ಹೇಗೋ ತಮ್ಮ ನಾಯಕತ್ವವನ್ನ ಉಳಿಸ್ಕೊಂಡ್ರು. ಆದ್ರೆ ಅಷ್ಟರಲ್ಲಾಗ್ಲೇ ಆಗ್ಬಾರ್ದದು ಆಗಿ ಹೋಗಿತ್ತು. ಬ್ರಿಟಿಷರು ಮರಾಠರ ರಾಜಕೀಯದಲ್ಲಿ ಒಂದು ಗಟ್ಟಿ ಜಾಗವನ್ನು ಸಂಪಾದಿಸಿದ್ರು. ಇದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ಈಗ ಕಥೆ ಎರಡನೇ ಹಂತಕ್ಕೆ ಬಂತು. ಇಲ್ಲಿ ಬ್ರಿಟಿಷರು ಸುಮ್ಮನೆ ಮಧ್ಯವರ್ತಿಗಳಾಗಿ ಉಳೀಲಿಲ್ಲ. ಮರಾಠರ ದೌರ್ಬಲ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಅವರು ಅದನ್ನೇ ಬಳಸ್ಕೊಂಡು ಅಧಿಕಾರವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋಕೆ ಶುರು ಮಾಡಿದ್ರು.
ಈ ಬೇಸಿನ್ ಒಪ್ಪಂದವನ್ನ ಕೇವಲ ಒಂದು ಅಗ್ರಿಮೆಂಟ್ ಅಂತ ಅಂದ್ಕೊಳ್ಬೇಡಿ. ಇದು ಮರಾಠರ ನಾಯಕನಾದ ಪೇಶ್ವೆಯೇ ತನ್ನ ಸ್ವಾತಂತ್ರ್ಯವನ್ನ ಬ್ರಿಟಿಷರಿಗೆ ಒಪ್ಪಿಸಿ ಅವರ ಅಧೀನನಾದ ಕ್ಷಣ. ಇದು ಮರಾಠರ ಸಾರ್ವಭೌಮತ್ವಕ್ಕೆ ಬಿದ್ದ ಅತಿ ದೊಡ್ಡ ಪೆಟ್ಟು.
ನೋಡಿದ್ರಾ? ಪೇಶ್ವೆಯ ಹತಾಶೆ ಮತ್ತು ಬೇರೆ ಮರಾಠ ಸರದಾರರ ಸ್ವಾಭಿಮಾನ, ಇವೆರಡರ ನಡುವಿನ ಸಂಘರ್ಷವೇ ಎರಡನೇ ಮತ್ತು ಇನ್ನೂ ಹೆಚ್ಚು ವಿನಾಶಕಾರಿಯಾದ ಯುದ್ಧಕ್ಕೆ ಕಾರಣವಾಯಿತು. ಒಬ್ರು ಶರಣಾದ್ರೆ ಉಳಿದವರು ಪ್ರತಿರೋಧ ತೋರಿದ್ರು.
ಎರಡನೇ ಯುದ್ಧದ ಪರಿಣಾಮಗಳು ಅಷ್ಟಿಷ್ಟಲ್ಲ. ಯುದ್ಧ ಶುರುವಾಗೋ ಮುಂಚೆ ಭಾರತದ ಪ್ರಮುಖ ಶಕ್ತಿಯಾಗಿದ್ದ ಮರಾಠರು ಯುದ್ಧ ಮುಗಿದ ಮೇಲೆ ತಮ್ಮ ಸಾರ್ವಭೌಮತ್ವವನ್ನೇ ಕಳ್ಕೊಂಡ್ರು. ದೆಹಲಿ, ಒರಿಸ್ಸಾದಂಥ ಪ್ರಮುಖ ಪ್ರದೇಶಗಳನ್ನು ಬಿಟ್ಕೊಟ್ಟು ತಮ್ಮದೇ ನೆಲದಲ್ಲಿ ಅಧೀನಲಾಗುವ ಪರಿಸ್ಥಿತಿ ಬಂತು.
ಈಗ ಬಂತು ನೋಡಿ ಕೊನೆಯ ಅಧ್ಯಾಯ. ದುರ್ಬಲಗೊಂಡಿದ್ದ ಮರಾಠರು ಬ್ರಿಟಿಷರ ಸಂಪೂರ್ಣ ಆಧಿಪತ್ಯವನ್ನು ಒಪ್ಪಿಕೊಳ್ಳದೆ ತಮ್ಮ ಕೊನೆಯ ಹತಾಶ ಪ್ರಯತ್ನವನ್ನು ಮಾಡಿದ್ರು. ಇದು ಅಳಿವು ಉಳಿವಿನ ಹೋರಾಟವಾಗಿತ್ತು. ಈ ಹಂತದಲ್ಲಿ ಸಂಘರ್ಷವನ್ನು ತಪ್ಸೋಕೆ ಸಾಧ್ಯವೇ ಇರಲಿಲ್ಲ. ಒಂದು ಕಡೆ ಬ್ರಿಟಿಷರ ವಿಸ್ತರಣೆಯ ದಾಹ, ಇನ್ನೊಂದು ಕಡೆ ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳೇಬೇಕೆಂಬ ಮರಾಠರ ಹೋರಾಟ. ಇದು ಫೈನಲ್ ಶೋಡೌನ್ಗೆ ವೇದಿಕೆ ಸಿದ್ಧ ಮಾಡಿತ್ತು.
ಕೊನೆಯ ಯುದ್ಧ ಬಹಳ ಕಾಲ ನಡೀಲಿಲ್ಲ, ಆದರೆ ತುಂಬಾನೇ ನಿರ್ಣಾಯಕವಾಗಿತ್ತು. ಕೋರೆಗಾಂವ್ನಂಥ ಯುದ್ಧಗಳಲ್ಲಿನ ಸೋಲು ಮರಾಠರ ಪ್ರತಿರೋಧವನ್ನ ಸಂಪೂರ್ಣವಾಗಿ ಮುರಿದಾಕಿತು. ಬ್ರಿಟಿಷರು ಮರಾಠರ ಹೃದಯ ಭಾಗವಾದ ಪುಣೆಯನ್ನೇ ವಶಪಡಿಸಿಕೊಂಡರು. ಅಷ್ಟೇ, ಎಲ್ಲವೂ ಮುಗಿದುಹೋಯಿತು. ಪೇಶ್ವೆ ಪದವಿಯನ್ನು ರದ್ದು ಮಾಡಿದ್ದು ಕೇವಲ ಒಂದು ಹುದ್ದೆಯ ಅಂತ್ಯವಾಗಿರಲಿಲ್ಲ, ಅದು ಒಂದು ಇಡೀ ಸಾಮ್ರಾಜ್ಯದ, ಒಂದು ಇಡೀ ಯುಗದ ಅಂತ್ಯದ ಸ್ಪಷ್ಟ ಸಂಕೇತವಾಗಿತ್ತು. ಮರಾಠರ ಈ ಸೋಲಿನಿಂದ ಆದ ಪರಿಣಾಮಗಳೇನು? ಇದು ಭಾರತದ ಇತಿಹಾಸದಲ್ಲಿ ಒಂದು ಹೊಸ ಯುಗಕ್ಕೆ ಹೇಗೆ ನಾಂದಿ ಹಾಡಿತು? ಬನ್ನಿ ನೋಡೋಣ.
ಈ ಯುದ್ಧಗಳು ಕೇವಲ ಒಂದು ಸಾಮ್ರಾಜ್ಯವನ್ನು ಮುಗಿಸಲಿಲ್ಲ, ಬದಲಾಗಿ ಭಾರತದ ರಾಜಕೀಯ ನಕ್ಷೆಯನ್ನೇ ಶಾಶ್ವತವಾಗಿ ಬದಲಾಯಿಸಿದವು. 1818ರ ನಂತರ ಭಾರತದಲ್ಲಿ ಬ್ರಿಟಿಷರನ್ನ ಪ್ರಶ್ನಿಸೋ ಯಾವ ದೊಡ್ಡ ದೇಶೀಯ ಶಕ್ತಿಯೂ ಉಳಿದಿರಲಿಲ್ಲ.
ನೋಡಿ, ಈ ಮೂರು ಯುದ್ಧಗಳನ್ನು ಒಟ್ಟಿಗೆ ನೋಡಿದಾಗ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ಮೊದಲ ಯುದ್ಧ ಆಂತರಿಕ ಕಲಹದಿಂದ ಶುರುವಾಗಿ ಬ್ರಿಟಿಷರಿಗೆ ದಾರಿ ಮಾಡಿಕೊಟ್ಟಿತ್ತು. ಎರಡನೆಯ ಯುದ್ಧ ಬೇಸಿನ್ ಒಪ್ಪಂದದಂತಹ ಶರಣಾಗತಿಯಿಂದಾಗಿ ಮರಾಠರ ಶಕ್ತಿಯನ್ನು ಇನ್ನಷ್ಟು ಕುಗ್ಗಿಸಿತು. ಕೊನೆಗೆ ಮೂರನೆಯ ಯುದ್ಧ ಒಂದು ಹತಾಶ ಪ್ರತಿರೋಧದೊಂದಿಗೆ ಸಾಮ್ರಾಜ್ಯಕ್ಕೆ ಅಂತ್ಯ ಹಾಡಿತು.
ಹಾಗಾದ್ರೆ ಈ ಮರಾಠರ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವಾದ್ರೂ ಏನು? ಒಂದು ಸಾಮ್ರಾಜ್ಯದ ಪತನಕ್ಕೆ ನಿಜವಾದ ಕಾರಣ ಯಾವುದು? ಅದು ಬಲಿಷ್ಠವಾದ ಹೊರಗಿನ ಶತ್ರುವೇ ಅಥವಾ ತಮ್ಮೊಳಗಿನ ಒಗ್ಗಟ್ಟಿನ ಕೊರತೆ ಮತ್ತು ಆಂತರಿಕ ಜಗಳಗಳೇ? ಇದರ ಬಗ್ಗೆ ಯೋಚಿಸಿ.